Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿತ್ತಾಪುರದಲ್ಲಿ RSS ಪಥಸಂಚಲನ ಸಂಘರ್ಷಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ priyank kharge ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಯಾರ ಮೇಲೂ ಕೂಡ ಪ್ರಭಾವ ಬೀರ್ತಾ ಇಲ್ಲ, ಸಚಿವ priyank kharge ಅವರ ಪ್ರತಿಕ್ರಿಯೆ ಇದು. 11 ಸಂಘಟನೆಗಳು ಕಾರ್ಯಕ್ರಮಕ್ಕೆ ಅನುಮತಿಯನ್ನ ಕೋರಿ ಈಗಾಗಲೇ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾವೆ. ಅಂದ್ರೆ ಏಕಕಾಲಕ್ಕೆ 2ನೇ ತಾರೀಕು, ನವೆಂಬರ್ 2ನೇ ತಾರೀಕು ಪಥಸಂಚಲನ ಮಾಡಬೇಕು ಅನ್ನುವಂಥ ಕಾರಣಕ್ಕೆ. ಹೀಗಾಗಿ ನನ್ನ ಮಾತಾಗ್ಲಿ ನಾನಾಗ್ಲಿ ಯಾರ ಮೇಲೂ ಕೂಡ ಪ್ರಭಾವ ಬೀರುವಂತ ಕೆಲಸ ಇಲ್ಲ ಆಗ್ತಿಲ್ಲ. ಅಧಿಕಾರಿಗಳು ಶಾಂತಿ ಸಭೆ ಮಾಡ್ತಾರೆ, ಅಧಿಕಾರಿಗಳೇ ತೀರ್ಮಾನವನ್ನ ಮಾಡ್ತಾರೆ, ಕೋರ್ಟ್ಗೆ ವರದಿಯನ್ನು ಕೂಡ ಸಲ್ಲಿಕೆ ಮಾಡ್ತಾರೆ. ಅಂದ್ರೆ ಯಾವ್ಯಾವ ಸಂಘಟನೆ ಯಾವ ರೀತಿಯಾಗಿ ಪಥಸಂಚಲನಕ್ಕೆ ಅಂತ ತಯಾರಿ ಮಾಡ್ಕೊಂಡಿರೋದು, ಅವತ್ತಿನ ದಿನ ಯಾವ ಮಾರ್ಗವಾಗಿ ಹಾದು ಹೋಗ್ತಾರೆ, ಏನ್ ರೂಪುರೇಷೆ ಇದೆ, ಭಾಷಣ ಅಂತ ಬಂದಾಗ ಯಾವ ರೀತಿ ಅವ್ರು ಸ್ಪೀಚ್ ಕೊಡಬಹುದು, ಏನಾದ್ರೂ ಕೋಮುಗಲಭೆ ಆಗೋ ರೀತಿಯಾಗಿ ಮಾತನಾಡ್ತಾರಾ, ಇದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಇನ್ನು ಕೋರ್ಟ್ ತೀರ್ಮಾನವನ್ನ ನಾವು ಪಾಲನೆ ಮಾಡ್ತೀವಿ ಅಂತ priyank kharge ಅವರು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಪ್ರತಿಕ್ರಿಯೆ ಕೊಡುವಂತ ಸಂದರ್ಭದಲ್ಲಿ ನಾನು ಯಾರ ಮೇಲೂ ಕೂಡ ಪ್ರಭಾವ ಬೀರ್ತಾ ಇಲ್ಲ, ಅನುಮತಿ ಕೊಡಿ ಕೊಡಬೇಡಿ ಇದ್ಯಾವುದನ್ನು ನಾನು ಹೇಳ್ತಾ ಇಲ್ಲ, ಬದಲಿಗೆ ಕೋರ್ಟ್ಗೆ ಅಲ್ಲಿನ ಸ್ಥಳೀಯ ಅಧಿಕಾರಿಗಳು, ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕೊಂಡು ವರದಿಯನ್ನ ಕೊಡ್ತಾರೆ. ಕೋರ್ಟ್ ಅದನ್ನ ಆಧಾರವಾಗಿಟ್ಕೊಂಡು ಅನುಮತಿ ಯಾವಾಗ ಕೊಡಬೇಕು, ಯಾರಿಗೆ ಕೊಡಬೇಕು, ಯಾವ ಸಂಘಟನೆ ಕೊಡಬಾರ್ದು, ಯಾವ ದಿನ ಕೊಟ್ರೆ ಒಳ್ಳೇದು, ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಇದನ್ನ ತೀರ್ಮಾನ ಮಾಡುತ್ತೆ ಅಂತ ಸಚಿವ priyank kharge ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನೋಡಿ ಇವರೇ, ನಾವು ಯಾರನ್ನಾನು ಇನ್ಫ್ಲೂಯೆನ್ಸ್ ಮಾಡ್ತಾ ಇಲ್ಲ ಅಥವಾ ಇನ್ಫ್ಲೂಯೆನ್ಸ್ ಮಾಡೋಕ್ಕೂ ಹೋಗೋದಿಲ್ಲ. ನಾನು ನಿಮ್ಮ ಮುಂದೆ ಏನು ಮಾತಾಡ್ತೀನಿ ಪಬ್ಲಿಕ್ನಲ್ಲೂ ಅದೇ ಮಾತಾಡೋದು. ನಾನು ಏನು ಖಾಸಗಿಯಾಗಿ ಒಂದು ಮತ್ತು ಸಾರ್ವಜನಿಕರೆಲ್ಲ ಒಂದು ನಮ್ಮದು ಮಾತು ಹಿಂದೆ ಇಲ್ಲ ಮುಂದೆ ಇಲ್ಲ. ಅಲ್ಲಿ 3-4 ಥರ ಪೆಟಿಷನ್ಸ್ ಇವೆ. ಒಂದು ಇವ್ರು ಮಾಡಬೇಕು, RSS ಅವ್ರು ಮಾಡಬೇಕು ಅಂತ. ಇನ್ನೊಬ್ಬರು ಕಾನೂನು ಬಾಹಿರವಾಗಿದೆ, ಈ ಕೋರ್ಟ್ ಗೌರ್ಮೆಂಟ್ ಆದೇಶ ನೀಡಿದೆ, ಅದು ನೀವು ಮಾಡಲಿಕ್ಕಾಗಲ್ಲ ಅಂತ ಕೆಲವರು. ಇನ್ನು ಕೆಲವರು ನೀವು ಅಲ್ಲಿ ನಮ್ಮ ಏನೋ ಜನಪ್ರತಿನಿಧಿಗೆ ಬೈದ್ಬಿಟ್ಟು ಅಲ್ಲೇ ಬಂದು ನೀವು ಮಾಡ್ತಾಯಿದ್ರೆ ಸಮಾಜಗಳಿಗೆ ಘಾಸಿ ಉಂಟಾಗಿದೆ ಅಂತ ಅವರು ಒಂದು ಮಾಡಬೇಕು ಅಂತ. ಅದು ಹೊರತುಪಡಿಸಿ ಕುರುಬ ಸಮಾಜದವರು ST protest ಮಾಡಬೇಕು ಅಂತ ಇದ್ದಾರೆ ಮೊನ್ನೆಯಿಂದ. ಅದ್ರ ಜೊತೆಗೆ ಈಗ ಕೋಲಿ ಸಮಾಜದವ್ರು ಮಾಡಬೇಕಂತ ಇದ್ದಾರೆ. ನಾಗರಿಕರ ಸಭೆ, ಏನೋ ನಾಗರಿಕರ ಒಂದು ಒಕ್ಕೂಟ, ಅವರು ಈ ತತ್ವವನ್ನೇ ಪ್ರಶ್ನೆ ಮಾಡಿಬಿಟ್ಟು ಕೇಳಿದ್ದಾರೆ ಕಲಬುರಗಿನಲ್ಲಿ. ಸೊ ಈಗ ಆಲ್ಮೋಸ್ಟ್ 11 ಜನ ಬೇರೆ ಬೇರೆ ಸಂಘಟನೆದವರು ಕೇಳಿದ್ದಾರೆ. ಈಗ ಇಂಥ ಸಂದರ್ಭದಲ್ಲಿ ಏನು ಮಾಡುವ, ಶಾಂತಿ ಸಭೆ ನಡ್ಸೋಕ್ಕೆ ಕೋರ್ಟ್ ಹೇಳಿದ್ದಾರೆ, ನಡೆಸ್ತಾರೆ ಅಧಿಕಾರಿಗಳು. ಆದರೆ ಏನು ಔಟ್ಕಮ್ ಇದೆ, ಅವ್ರೇನು ಅನಿಸಿಕೆ ಇದೆ ಯಥಾವತ್ತಾಗಿ ಕೋರ್ಟಿಗೆ ಸಬ್ಮಿಟ್ ಮಾಡಲಿಲ್ಲ. Court take an order, take a decision. ನಾವು ಇಲ್ಲ, ಸರ್ಕಾರ ಅಂದರೆ ಅಧಿಕಾರಿಗಳಿರ್ತಾರೆ, ಅವರೇ ಎಲ್ಲ ನಡೆಸ್ಕೊಡ್ಬೇಕಾಗಿರೋದು. ಶಾಂತಿ ಸಭೆನ ಅವ್ರು ನಡೆಸ್ಕೊಡ್ತಾರೆ. ಅವರೆಲ್ಲ ಅಲ್ಲಿ ಏನು ತೀರ್ಮಾನ ಆಗ್ತದೆ ಅದು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಕೋರ್ಟಲ್ಲಿ ಏನು ತೀರ್ಮಾನ ಆಗ್ತದೆ ಅದು ನಾವು ಪಾಲನೆ ಮಾಡಲೇಬೇಕಾಗತ್ತೆ.
ಈಗ ಹಿಂದೆನೂ ಮಾಡಿದ್ದೀವಿ, ಇವತ್ತು ಮಾಡ್ತೀವಿ, ಮುಂದೆ ಕೂಡ ನಾವು ಮಾಡ್ತೀವಿ.
ಇನ್ನು RSS register ಆಗಿದ್ಯಾ ಅಂತ ಕೇಳಿದ್ರೆ ತಪ್ಪ? ಅದೇ ಪ್ರಶ್ನೆಯನ್ನೇ ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ ಸಚಿವ priyank kharge ಅವರು. ದಾಖಲೆ ತಂದು ಮುಖದ ಮೇಲೆ ಬಿಸಾಕ್ಲಿ ನೋಡೋಣ, ಕೇಸರಿ ಪಡೆ ವಿರುದ್ಧ ಸಚಿವ priyank kharge ವಾಗ್ದಾಳಿ ನಡೆಸಿದ್ದಾರೆ. RSSನವರಿಗೆ ಎಲ್ಲಿಂದ ದೇಣಿಗೆ ಸಿಗ್ತಾ ಇದೆ? ದೇವಸ್ಥಾನದ ಹುಂಡಿ ಲಾಕ್ ಆಗಿರುತ್ತೆ, ಅದನ್ನ ತೆಗಿಬೇಕಾದ್ರೆ AC ಬರಬೇಕು. ಎಲ್ಲವನ್ನೂ ಪಾರದರ್ಶಕವಾಗಿ ತೆಗಿತಾರೆ, ಆದ್ರೆ RSSಗೆ ಮಾತ್ರ ದೇಣಿಗೆ ಎಲ್ಲಿಂದ ಬರ್ತಿದೆ ಅನ್ನೋದು ಯಾಕೆ ಹೇಳ್ತಿಲ್ಲ? ರಾಜ್ಯ, ದೇಶ, ವಿದೇಶದಿಂದ ಬರ್ತಿದ್ಯಾ? ದೇಣಿಗೆ ಮೂಲ ಗೊತ್ತಾಗ್ಬೇಕಲ್ವಾ? ದೇಶದ ದೊಡ್ಡ NGO ಅಂತ ಮೋದಿ ಹೇಳ್ತಾರಲ್ಲ, ಈಗ ಅದ್ರ ಲೆಕ್ಕವನ್ನ ಕೊಡ್ಲಿ, ದಾಖಲೆಗಳನ್ನ ತಂದು ಮುಖದ ಮೇಲೆ ಬಿಸಾಕ್ಲಿ, ರಿಜಿಸ್ಟರ್ ಆಗಿದ್ಯಾ ಅದ್ರ ಬಗ್ಗೆ ಮಾಹಿತಿ ಕೊಡ್ಲಿ ಅಂತ priyank kharge ಕಿಡಿಕಾರಿದ್ದಾರೆ.
ಹಾಕಿರ್ತಾರ ಅಥವಾ ದುಡ್ಡು ಹಾಕಿರ್ತಾರ, ಚಿಲ್ಲರೆ ಹಾಕಿರ್ತಾರ, ಎಲ್ಲನೂ ತೆಗಿತಾರೆ ಟ್ರಾನ್ಸ್ಪರೆಂಟಾಗಿ, ಹೌದಾ ಇಲ್ವಾ? ತೆಗೆದ್ಬಿಟ್ಟು ಲೆಕ್ಕ ಮಾಡಿ ಎಷ್ಟಿದೆ ಅಂತ ರಿಜಿಸ್ಟರ್ ಮಾಡ್ಕೊಂಡು ವಾಪಸ್ಸು ಆ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕೊಡ್ತಾರೆ, ಕರೆಕ್ಟಾ? ಈಗ ದೇವಸ್ಥಾನದಲ್ಲಿರೋ ಹುಂಡಿಗೆ ಜನರು ಹಾಕ್ತಾ ಇರೋದು ಲೆಕ್ಕ ಸಿಗ್ತದೆ, RSSಗೆ ದೇಣಿಗೆ ಕೊಡ್ತಾ ಇರುವಂಥ ಲೆಕ್ಕ ಯಾಕೆ ಸಿಗ್ತಾ ಇಲ್ಲ ನಿಮಗೆ? ದೇವ್ರಿಗಿಂತ ದೊಡ್ಡವರಾಗ್ಬಿಟ್ರೆ ಇವರು? ಹಾಂ, ಇಲ್ಲ ವಾಲಂಟ್ರಿಯಾಗಿ ಕೊಡ್ತಾರೆ, ವಾಲಂಟ್ರಿಯಾಗಿ ಕೊಡ್ತಾರೆ, very good. I want to know who the volunteers are, I want to know who is giving how much. ದೇವಸ್ಥಾನಗಳಲ್ಲಿ ಇರುವಂಥ ದುಡ್ಡನ್ನು ಎಣಿಸ್ಬಿಟ್ಟು ವಾಪಸ್ಸು ಜೀರ್ಣೋದ್ಧಾರ ಕೊಡ್ತಾ ಇದ್ದೀವಿ. ಇವ್ರಿಗೆ ಎಲ್ಲಿಂದ ಬರ್ತಾ ಇದೆ ಆದಾಯ? ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಿಸ್ತಾ ಇದ್ದಾರೆ, ದೊಡ್ಡ ದೊಡ್ಡ ಕಚೇರಿಗಳು ಕಟ್ಟಿಸ್ತಾ ಇದ್ದಾರೆ, ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಇವರೆಲ್ಲ ಓಡಾಡ್ತಾರೆ. ಹಾಂ, ಹೆಂಗೆ ಸರ್? ಈಗ ಯಾವುದೇ ಸಂಸ್ಥೆಗೆ ದೇಣಿಗೆ ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಗ್ಬೇಕಾ ಅಲ್ಲ? ಹೆಂಗೆ ಗೊತ್ತಾ ಇವರು ರಾಜ್ಯದಿಂದ ಬರ್ತಾ ಇದೆಯಾ, ಹೊರ ರಾಜ್ಯದಿಂದ ಬರ್ತಾ ಇದೆಯಾ, ಹೊರ ದೇಶದಿಂದ ಬರ್ತಾ ಇದೆಯಾ? ಹಾಂ, ಈಗ ನಾನು ಯಾವುದೋ ಒಂದು NGO start ಮಾಡಿದ್ರೆ ಲೆಕ್ಕ ಕೊಡಬೇಕಲ್ಲ. ಇವ್ರದ್ದು NGO ಅಂತ ಪ್ರೈಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರಲ್ಲ, ಲೆಕ್ಕ ಕೊಡಿ ಸ್ವಾಮಿ ಅಂತ ಕೇಳ್ತಾ ಇದ್ದೀವಿ. ಅದಕ್ಕೇನಂತೆ? ಏನು ಅವ್ರದ್ದು ಅದರಲ್ಲಿ ಟ್ರಾನ್ಸ್ಪರೆನ್ಸಿ ಅನ್ನೋದಿಲ್ವಾ? 100 ವರ್ಷದಿಂದ ನಡ್ಕೊಂಡು ಬಂದರೆ 101ನೇ ವರ್ಷನೂ ನಡಿಬೇಕಂತೇನಿದೆ?